ಮೈಸೂರು ಸಂಸ್ಥಾನ ಆಡಳಿತಾವಧಿಯಲ್ಲಿ ಪ್ರಾರಂಭಗೊಂಡ ಕಾವೇರಿ ವಿವಾದ ಇಂದಿಗೂ ಮುಂದುವರೆದಿದೆ ಎಂದು ಕಾವೇರಿ ವಿವಾದ ಲೇಖಕ ಸಿ ಚಂದ್ರಶೇಖರ್ ಕಾವೇರಿ ಹೇಳಿದ್ದಾರೆ. ಕೊಡಗು ಮಾಡೆಲ್ ಫಾರೆಸ್ಟ್ ವತಿಯಿಂದ ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಕಾವೇರಿ ವಿವಾದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಾವಿರದ ಎಂಟುನೂರ ಏಳರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಕೆರೆಗಳ ಜೀರ್ಣೋದ್ಧಾರ ಸಂದರ್ಭ ಮದ್ರಾಸ್ ಪ್ರದೇಶಕ್ಕೆ ಸೇರಿದ ತಂಜಾವೂರಿನಲ್ಲಿ ರೈತರು ಮೊದಲ ಪ್ರತಿಭಟನೆ ಮೂಲಕ ವಿರೋಧ ವ್ಯಕ್ತಪಡಿಸಿದರು. ಹೂಳು ತೆಗೆಯುವ ಮತ್ತು ನಾಲೆಗಳನ್ನು ದುರಸ್ತಿ ಮಾಡೋದ್ರಿಂದ ಕಾವೇರಿ ನದಿಯಲ್ಲಿ ನೀರಿನ ಹರಿವು ಕಡಿಮೆಯಾಗುವ ಬಗ್ಗೆ ಆಪಾದಿಸಿ ಮದ್ರಾಸ್ ಸರ್ಕಾರ ಸೂಚಿಸಿತ್ತು. ಮೈಸೂರಿನ ರೆಸಿಡೆಂಟ್ ಕರ್ನಲ್ ವಿಲಕ್ಸ್ ಈ ಬಗ್ಗೆ ತನಿಖೆ ಮಾಡಿ ಆಪಾದನೆಗಳನ್ನು ಆಧಾರರಹಿತವೆಂದು ತಿಳಿಸಿದರು. ಇದರೊಂದಿಗೆ ಸಾವಿರದ ಎಂಟುನೂರ ಏಳರಲ್ಲಿ ಆರಂಭಗೊಂಡ ಕಾವೇರಿ ನದಿಯ ಅನಿಯಂತ್ರಿತ ಹರಿವಿನ ಬೇಡಿಕೆಯು ಎರಡು ರಾಜ್ಯಗಳ ನಡುವೆ ಎರಡು ಶತಮಾನಗಳಿಗೂ ಹೆಚ್ಚು ಕಾಲ ವಿವಾದದ ಪ್ರಾರಂಭ ಅಂತ ಕರೆಸಿಕೊಳ್ಳಲಾಗಿದೆ ಎಂದರು.
Member of the State Task Force under D G Shankar Bidri. Well, this member uh, of, of a state task force is never to be forgotten, as they were on the team who were on the sting operation to capture Veerappan, the notorious Veerappan. We are, we are honored to have you, sir. I take this opportunity to welcome Shri Shri Subbaiah, Secretary, Kodagu Model Forest.
ನಮ್ಮ ಮೈಸೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ರೆಸಿಡೆಂಟ್ಗೆ ಒಂದು ಪತ್ರವನ್ನು ಬರೆದ್ರು. ಅವ್ರೇನ್ ಪತ್ರ ಬರೀದ್ರಪ್ಪ ಅಂತಂದ್ರೆ, ನಿಮ್ಮ ಮೈಸೂರಿನಲ್ಲಿ ದಿವಾನ್ ಪೂರ್ಣಯ್ಯನವರು ಈ ಕೆರೆಗಳ ದುರಸ್ತಿ, ಕೆರೆಗಳಲ್ಲಿ ಹೂಳೆತ್ತುವ ಕೆಲಸ, ನಾಲೆಗಳ ದುರಸ್ತಿಯನ್ನು ಮಾಡ್ತಾ ಇದ್ದಾರೆ. ಈ ಕೆಲಸವನ್ನು ಹಾಗೆ ಮಾಡೋದಕ್ಕೆ ಬಿಟ್ಕೊಂಡು ಬಂತು ಅಂತಂದ್ರೆ ನಮಗೆ ಕಾವೇರಿ ನದಿಯಲ್ಲಿ ಹರಿದು ಬರುವ ನೀರಿನ ಪ್ರಮಾಣದ ಕೊರತೆ ಉಂಟಾಗುತ್ತದೆ ಅಂತ ಅವ್ರು ಹೇಳೋದು. ಸೊ ನಾವು ನಮ್ಮ ಕೆರೆಗಳಲ್ಲಿ ಹೂಳೆತ್ತಿದ್ರೆ, ಈಗ ಒಂದು ಉದಾಹರಣೆಗೆ ಲೆಟಸೆ ಹದಿನೈದು ಲೀಟರ್ ಅಥವಾ ಒಂದು ಸಾವಿರದ ಐನೂರು ಲೀಟರ್ ಕೆಪಾಸಿಟಿ ಇರೋ ಒಂದು ಕೆರೆಗೆ ನೀವು ಹೂಳು ಸೇರ್ಕೊಂಡ್ಬಿಡ್ತು ಅಂತಂದ್ರೆ ಅದು ಒಂದು ಸಾವಿರ ಒಂದು ಒಂದು ಹದಿನೈದು ನೂರು ಹೋಗ್ಬಿಟ್ಟು ಒಂದು ಸಾವಿರ ಲೀಟರ್ ಆಗ್ಬೋದು. ಇನ್ನು ಐನೂರು ಲೀಟರ್ ಅಷ್ಟು ಹೂಳು ತುಂಬಿಕೊಂಡಿರ್ಬೋದು. ಈ ಹೂಳಿನ ತೆಗೀತು ಅಂತಂದ್ರೆ ಈ ಕೆರೆಯ full capacity fifteen hundred litres ಬರುತ್ತೆ ಅಂತ. ಮತ್ತು ಈ ನಮ್ಮ ನದಿಗಳು ತುಂಬಿ ಹರಿದಾಗ ಅಥವಾ ಬೇರೆ ಅದರದ್ದು ಲೆವೆಲ್ ಸರಿ ಇತ್ತು ಅಂತಂದ್ರೆ ನದಿಯಿಂದ ನೇರವಾಗಿ ಹರ್ಕೊಂಡು ಬಂದಂತಹ ನಾಲೆಗಳಿಂದ ನಮ್ಮಲ್ಲಿ ಕೃಷಿಯ ಚಟುವಟಿಕೆಗಳು ನಡೀತಾ ಇತ್ತು. ಆದರೆ ಈ ಕೆರೆಗಳ ಹೂಳೆತ್ತುವ ಕೆಲಸ ಮತ್ತು ಈ ನಾಲೆಗಳ ದುರಸ್ತಿಯ ಕೆಲಸ ಸುಮಾರು ಐವತ್ತು ವರ್ಷಗಳ ಕಾಲ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ನಡೀಲಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಮೈಸೂರು ಸಂಸ್ಥಾನ ಈಸ್ಟ್ ಇಂಡಿಯಾ ಕಂಪನಿಯವ್ರ ಜೊತೆ ಸಾವಿರದ ಏಳ್ನೂರ ಅರವತ್ತ ಏಳರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ನಾಲ್ಕು ಯುದ್ಧಗಳನ್ನು ಮಾಡ್ತು. ಸೊ ಈ ಯುದ್ಧಗಳನ್ನ ಮಾಡೋ ಸಮಯದಲ್ಲಿ ನಮ್ಮ ಕೃಷಿ ಸಾಮಾನ್ಯವಾಗಿ ನೆಗ್ಲೆಕ್ಟ್ ಆಗೋಯ್ತು. ಅದರ ಬಗ್ಗೆ ಈ ಎಲ್ಲ ಈ ರಾಜಕೀಯ ವ್ಯವಸ್ಥೆ ಒಂದು ಹಂತಕ್ಕೆ ಬಂದ ಮೇಲೆ ಏನಾದ್ರೂ ರೈತರ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು, ನಮ್ಮ ಕೃಷಿ ಮೇಲೆ ಬರಬೇಕು ಅನ್ನುವ ಪ್ರಯತ್ನ ಅವಾಗಿನ ಕಾಲದ ದಿವಾನ್ ಪೂರ್ಣಯ್ಯನವರು ಕೈಗೊಂಡ್ರು. ಅವಾಗ ತಂಜಾವೂರಿನ ರೈತರು ಇದಕ್ಕೆ ಅಬ್ಜೆಕ್ಷನ್ ಮಾಡಿದ್ರು. ಇದು ನಮಗೆ ಈ ಕಾವೇರಿ ವಿವಾದದಲ್ಲಿ ಇದು ಯಾವಾಗ ಪ್ರಾರಂಭ ಆಯಿತು ಅಂತಂದ್ರೆ ನಾವು ಸಾವಿರದ ಎಂಟುನೂರ ಏಳು ಅಂತ ಹೇಳಬಹುದು. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ಅದ್ರ ಬಗ್ಗೆ ಜನಗಳು, ಅವಾಗಿನ ಪ್ರೆಸಿಡೆಂಟ್ ಕರ್ನಲ್ ವಿಲ್ಕ್ಸ್ ಅಂತ ಇದ್ರು, ಅವ್ರು ಇದನ್ನೆಲ್ಲನೂ ನೋಡಿ ಅವ್ರು ಹೇಳಿದ್ರು, ಈ ಮೈಸೂರು ಸಂಸ್ಥಾನದ ಕೆರೆಗಳು ಸಾವಿರದ ಏಳ್ನೂರ ಅರವತ್ತೇಳಕ್ಕೆ ಇನ್ನೂ ಹಿಂದೆ ನೂರಾರು ವರ್ಷದ ಹಿಂದೆಯಿಂದ ನಡ್ಕೊಂಡು ಬಂದಿದ್ದಾವೆ. ಅದಕ್ಕೋಸ್ಕರ ಈ ಕೆರೆಗಳು ತುಂಬಿ ಅದರಿಂದ ಈ ಕೃಷಿ ಚಟುವಟಿಕೆಗಳನ್ನ ಬಹಳ ವರ್ಷಗಳಿಂದ ನಮ್ಮ ರೈತರು ಮಾಡ್ಕೊಂಡು ಬಂದಿದ್ದಾರೆ. ಇದು ಹೊಸದೇನಲ್ಲ ಇದು. ಸೊ ಈ ಹೂಳೆತ್ತುವ ಕೆಲಸ ಅಥವಾ ನಾಲೆಗಳಲ್ಲಿ ನೀರು ಹರಿತಾ ಇರೋ ವಿಷಯ ಇವತ್ತಿನ ವಿಷಯ ಅಲ್ಲ ಇದು. ಇದು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇದನ್ನ ಹೂಳೆತ್ತುವ ಕೆಲಸ ಮಾಡ್ತು ಅಂತಂದ್ರೆ, ನಾಲೆಗಳ ದುರಸ್ತಿ ಕೆಲಸ ಮಾಡ್ತು ಅಂತಂದ್ರೆ ಕಾವೇರಿ ನದಿಗೆ ಹೋಗಿ ಸೇರುವಂತಹ ನೀರಿನ ಪ್ರಮಾಣದಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಆಗೋದಿಲ್ಲ ಅನ್ನುವ ವಿಷಯವನ್ನ ಕರ್ನಲ್ ವಿಲ್ಕ್ಸ್ ಹೇಳಿ ಅದನ್ನ ಅಷ್ಟಕ್ಕೆನೆ ಬಿಟ್ರು. ಆದ್ರೆ ನಮ್ಮ ಇವಾಗ ತಾನೇ ನಾನು ಪ್ರಿನ್ಸಿಪಲ್ ಅವ್ರ ಜೊತೆ ಮಾತನಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ವಿಷಯನ ನಾವು ಚರ್ಚೆ ಮಾಡ್ಬೇಕಾಗಿ ಬಂತು. ಅದೇನಪ್ಪಾ ಅಂತಂದ್ರೆ, ನಮ್ಮ ಆವಾಗಿನ ಮೈಸೂರು ಸಂಸ್ಥಾನದಲ್ಲಿ ಎಂಟು ಜಿಲ್ಲೆಗಳು ಮಾತ್ರ ಇತ್ತು. ಈಗ ನಮ್ಮ ವಿಶಾಲ ಕರ್ನಾಟಕ ಬಹಳ ದೊಡ್ಡದಾಗಿದೆ. ಆದರೆ ಮಹಾರಾಜರ ಕಾಲದಲ್ಲಿ ಬರೀ ಎಂಟು ಜಿಲ್ಲೆಗಳು ಮಾತ್ರ ಇತ್ತು. ಆ ಎಂಟು ಜಿಲ್ಲೆಗಳಲ್ಲಿ ಕೆಲವು ಭಾಗದಲ್ಲಿ ಮಾತ್ರ ಮಳೆ ಕಾಣಿಸ್ತಾ ಇತ್ತು. ಬಹುತೇಕ ಹೆಚ್ಚು ಜಿಲ್ಲೆಗಳಲ್ಲಿ ಮಳೆಗಳ ಮಳೆಯ ಕೊರತೆಯ ಪ್ರದೇಶವಾಗಿ ಅದು ಬಂತು. ಅದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅನ್ನೋ ವಿಷಯನ ನಮಗೆ ಸಾವಿರದ ಎಂಟುನೂರ ಅರವತ್ತ ಆರರಲ್ಲಿ ಒಬ್ಬರು ಸ್ಯಾಂಕಿ ಅಂತ ಬಂದರು, ಒಬ್ಬ ಬ್ರಿಟಿಷ್ ಆಫೀಸರ್. ಅವರು ಇದ್ರ ಬಗ್ಗೆ ಒಂದು ಅಧ್ಯಯನ ಮಾಡಿ ಒಂದು ವರದಿಯನ್ನು ನಮ್ಮ ಮಹಾರಾಜರಿಗೆ ಕೊಟ್ಟರು. ಅವರ ಅಧ್ಯಯನ ಏನು ಹೇಳತ್ತಪ್ಪ ಅಂತಂದರೆ, ನಮಗೆ ನಮ್ಮ ಪಶ್ಚಿಮ ಘಟ್ಟದಲ್ಲಿ, ಅಂದರೆ ಪಶ್ಚಿಮ ಭಾಗದಲ್ಲಿ ನಮಗೆ ಈ ವೆಸ್ಟರ್ನ್ ಘಾಟ್ಸ್ ಪಶ್ಚಿಮ ಘಟ್ಟ ಇದೆ. ಅದು ಒಂದು ಎರಡು ಸಾವಿರ ಅಡಿಯ ಒಂದು ಗೋಡೆಯಾಗಿ ಪರಿವರ್ತನೆ ಆಗಿ ಅರಬ್ಬಿ ಸಮುದ್ರದಿಂದ ಬರುವಂತಹ ಈ ಮಳೆಯ ಮಳೆಯನ್ನ ಹೊತ್ತ ಮೋಡಗಳು ಅದನ್ನು ದಾಟಿ ಬರೋದಿಲ್ಲ. ಹಾಗಾಗಿ ಕರಾವಳಿನಲ್ಲಿ ಸಾಕಷ್ಟು ಮಳೆ ಆಗತ್ತೆ ಮತ್ತು ಮಲೆನಾಡು ಪ್ರದೇಶದಲ್ಲಿ ಸಾಕಷ್ಟು ಮಳೆ ಆಗತ್ತೆ. ಅದರಿಂದ ಮುಂದೆ ಬಂದಂತಹ ಯಾವುದನ್ನ ಇಂಗ್ಲಿಷ್ನಲ್ಲಿ ರೈನ್ ಶ್ಯಾಡೋ ಏರಿಯಾ ಅಂತ ಹೇಳ್ತೀವಿ, ಈ ಪ್ರದೇಶಗಳು ಶಾಶ್ವತವಾಗಿ ಮಳೆಯ ಕೊರತೆಯ ಪ್ರದೇಶವಾಗಿ ಉಳ್- ಉಳಿದುಕೊಳ್ಳತ್ತೆ ಅನ್ನುವ ಮಾತನ್ನ ನಮಗೆ ಸ್ಯಾಂಕಿ ತಮ್ಮ ವರದಿಯಲ್ಲಿ ಹೇಳಿದರು. ಇದು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಅಷ್ಟು ಭಾಗ ಈ ಮಳೆಯ ಕೊರತೆಯ ಪ್ರದೇಶವಾಗಿಯೇ ಇವಾಗಲೂ ಉಳ್ಕೊಂಡಿದೆ. ಹಾಗಾಗಿ ನಿಮ್ಮಲ್ಲಿ ತುಂಬಾ ಆಶ್ಚರ್ಯ ಪಡ್ಬೋದು, ನಮ್ಮ ರಾಜ್ಯದ ನಾನು ಪ್ರಶ್ನೆಗಳು ಕೇಳಿ ಅದಕ್ಕೆ ಉತ್ತರಕ್ಕೆ ಕಾಯೋದಿಲ್ಲ. ನಮ್ಮಲ್ಲಿ ಅತ್ಯಂತ driest state in the whole country ಯಾವುದು? ರಾಜಸ್ಥಾನ. ಯಾರು ಹೇಳಿದ್ರು? ಯಾರೋ ಒಬ್ರು ರಾಜಸ್ಥಾನ ಅಂತ ಹೇಳಿದ್ರು. ಇಲ್ಲಿ ನಮ್ಮ ಹತ್ರ driest state in the whole country Rajasthan. ಅದನ್ನ ಬಿಟ್ರೆ driest country in the whole country is Karnataka. ಇದು ನಮ್ಮ ವಿಶಾಲ ಕರ್ನಾಟಕ. ನಮ್ಮ ಹತ್ರ ಇಷ್ಟೊಂದು ನದಿಗಳಿದಾವೆ, ನಮ್ಮ ಹತ್ರ ಇಷ್ಟು ಜಲಾಶಯಗಳಿದಾವೆ, ಇಷ್ಟಿದ್ರೂ ಸಹ Karnataka is the second driest state in the whole country of India. So ಆ ದೃಷ್ಟಿಯಿಂದ ನಮ್ಮಲ್ಲಿ ಕೃಷಿಯನ್ನ ಬೆಳವಣಿಗೆ ಮಾಡಬೇಕಾದ್ರೆ ನೀರಿನ ಕೊರತೆ ಇತ್ತು ಅಂತಂದ್ರೆ ಕೃಷಿ ಸಾಧ್ಯವೇ ಇಲ್ಲ.
ಕೊಡಗು ಮಾಡೆಲ್ ಫಾರೆಸ್ಟ್ ಟ್ರಸ್ಟ್ ಅಧ್ಯಕ್ಷ ಕರ್ನಲ್ ಚೆಪ್ಪುಡಿರಾಸಿ ಮುತ್ತಣ್ಣ ಮಾತನಾಡಿ, ಕೊಡಗಿನ ಪ್ರವಾಸೋದ್ಯಮದಿಂದ ಭೌಗೋಳಿಕವಾಗಿ ಅಪಾಯ ಹೆಚ್ಚಾಗ್ತಾ ಇದೆ. ಜಲ ಸಂರಕ್ಷಣೆ, ಕಾವೇರಿ ನದಿ ಮೂಲಕ ನೀರು ಒದಗಿಸ್ತಾ ಇರುವ ಕೊಡಗು ಪ್ರಾಕೃತಿಕವಾಗಿ ಪೋಷಣೆಯಾಗಬೇಕಿದೆ. ಕಾವೇರಿ ನದಿ ಸಂರಕ್ಷಣೆ ಎಲ್ಲರ ಜವಾಬ್ದಾರಿಯಾಗಿದ್ದು, ಕಾವೇರಿ ಕೊಳ್ಳ ಪ್ರದೇಶ ರಕ್ಷಣೆಗೆ ಮುಂದಾಗಬೇಕಿದೆ ಎಂದರು. ಅರಣ್ಯ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿಎಂ ದೇವಗಿರಿ ಮಾತನಾಡಿ, ಕಾವೇರಿ ವಿವಾದ ಪುಸ್ತಕ ಕಾವೇರಿ ನದಿಯ ಜಲಮೂಲ ರಕ್ಷಣೆ, ಜಲಮೂಲ ಉಪನದಿಗಳ ಮಾರ್ಗವನ್ನು ಸೂಚಿಸಿದ್ದು, ಪರಿಸರ ಸಂರಕ್ಷಣೆ ಅವಶ್ಯಕ ಎಂದರು.
Railway lines planned through Kodagu, lakhs of trees will be uh, felled, and uh, an estimate About eight thousand crores will be spent for the railway line. Also, similar problem, uh, as I said, seven multi-lane highways are planned through Kodagu. So Kodagu is such a small, vulnerable district. You ಹರಿದೋಗ್ಬಿಡ್ತಾರೆ. You can tear Kodagu into pieces. For what? For money. Because I tell you one thing, and uh, please don't, uh, uh, nobody should take me wrong. Whichever political party is in power, they will bring projects to you whether you need it or not. Because only when there are projects, thousand crore projects, they can make money. Without project, you can't make money. So whether project is required or not, they'll put project on your head. So that is a fact of life.
ನಿವೃತ್ತ ಪೊಲೀಸ್ ಅಧಿಕಾರಿ ಬಿಎ ಪೂಣಚ್ಚ ಪುಸ್ತಕದ ಮೂಲಕ ದಾಖಲಾಗಿರುವ ಸತ್ಯಾಂಶದಿಂದ ಕಾವೇರಿ ರಕ್ಷಣೆ, ನೀರಿನ ಬಳಕೆಗೆ ಕೃಷಿ ಕ್ಷೇತ್ರ ವಿಸ್ತರಣೆ ಅಗತ್ಯ ಎಂದರು. ಆರ್ ರನೀಶ್ ಹಾಗೂ ಕೊಡಗು ಮಾಡೆಲ್ ಫಾರೆಸ್ಟ್ ಟ್ರಸ್ಟ್ನ ಕಾರ್ಯದರ್ಶಿ ಚೆಪ್ಪುಡಿರ ಶರಿ ಸುಬ್ಬಯ್ಯ, ಪುತ್ತಾಮನೆ ವಿದ್ಯಾ ಜಗದೀಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.